Khadgadahaadi news ಚಾನೆಲ್ಗೆ ಸ್ವಾಗತ. ಅನಿರ್ದಿಷ್ಟಾವಧಿ ಧರಣಿಗೆ ಮಣಿದ ಸರ್ಕಾರ. ಎಪಿಎಂಸಿ ಅನಧಿಕೃತ ಅಂಗಡಿಗಳ ತೆರವುಗೊಳಿಸುವುದಕ್ಕೆ ಸರ್ಕಾರ ನಿರ್ಧಾರ. 69 ದಿನದ ಅನಿರ್ದಿಷ್ಟಾವಧಿ ಧರಣಿ ಅಂತ್ಯ. ಕಲಬುರಗಿ ಎಪಿಎಂಸಿ ಆವರಣದಲ್ಲಿರುವಂತಹ ಕೃಷಿಯೇತರ ಅಂಗಡಿಗಳಾದ ರಾಜಸ್ಥಾನಿಗಳ ಕಿರಾಣಿ ಅಂಗಡಿ, ಟ್ರಾನ್ಸ್ಪೋರ್ಟ್, ಕೊರಿಯರ್ ಸೇರಿದಂತೆ ಅನಧಿಕೃತ ಅಂಗಡಿಗಳ ತೆರವುಗೊಳಿಸಬೇಕು ಅಂತ ಆಗ್ರಹಿಸಿ ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ ಅಧ್ಯಕ್ಷ ಎಂಎಸ್ ಪಾಟೀಲ ನರಿಬೋಳ ನೇತೃತ್ವದಲ್ಲಿ ಮೇ 21ರಿಂದ ಅನಿರ್ದಿಷ್ಟಾವಧಿ ಧರಣಿ ಆರಂಭವಾಗಿತ್ತು. ಧರಣಿಯನ್ನ ಬೆಂಬಲಿಸಿ ವಿವಿಧ ಸಂಘಟನೆಗಳು ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಿ ಹೋರಾಟ ಮಾಡಿದ್ವು. ಇಷ್ಟಾದರೂ ಜಿಲ್ಲಾಡಳಿತ ನಿರ್ಲಕ್ಷಿಸ್ತಾ ಇದೆ ಅಂತ ವಿವಿಧ ಸಂಘಟನೆಗಳ ಮುಖಂಡರಿಗೆ ಧರಣಿ ಜವಾಬ್ದಾರಿ ನೀಡಿ ನರಿಬೋಳ ಕೃಷಿ ಮಾರುಕಟ್ಟೆ ಸಚಿವರ ಮನೆ ವಿಜಯಪುರಕ್ಕೆ ಪಾದಯಾತ್ರೆಯೂ ಮಾಡಿದ್ರು. ಆಗ ಎಚ್ಚೆತ್ತುಕೊಂಡಂತಹ ಸರ್ಕಾರ ಇಂದು ಅನಧಿಕೃತವಾಗಿ ಅನಧಿಕೃತ ಅಂಗಡಿಗಳು ಆಗಸ್ಟ್ 18ರ ಒಳಗೆ ತೆರವುಗೊಳಿಸಬೇಕು. ತೆರವುಗೊಳಿಸದೇ ಇದ್ದ ಪಕ್ಷದಲ್ಲಿ ನಾವು ಸೀಸ್ ಮಾಡಿ ಕೃಷಿ ಮಾರುಕಟ್ಟೆ ಸಮಿತಿ ವ್ಯಾಪ್ತಿಗೆ ಅಂಗಡಿಗಳನ್ನ ಪಡಿತೇವೆ ಅಂತ ನಾಳೆ ನೋಟಿಸ್ ನೀಡ್ತೇವೆ. ನಾವು 69 ದಿನಗಳಿಂದ ಮಾಡ್ತಾ ಇರುವಂತಹ ನಿರ್ದಿಷ್ಟಾವಧಿ ಧರಣಿಯನ್ನ ಕೈಬಿಟ್ಟು ಸಹಕರಿಸಿ ಅಂತ ಎಪಿಎಂಸಿ ಆಡಳಿತಾಧಿಕಾರಿಗಳಾದ ಅಲ್ಲಾಬಕ್ಷ ಬಿಜಾಪುರ, ಕಾರ್ಯದರ್ಶಿ ಆದೆಪ್ಪಗೌಡ ಲಿಖಿತ ಪತ್ರವನ್ನ ನೀಡಿ ಮನವಿ ಮಾಡಿದ್ರು. ಆಗ ಎಂಎಸ್ ಪಾಟೀಲ ನರಿಬೋಳ ಮಾತನಾಡಿ, ಸರ್ಕಾರದ ಆದೇಶದಂತೆ ಬಂದಿರುವ ತಮ್ಮ ಮೇಲಿನ ನಂಬಿಕೆಯಿಂದ ಹೋರಾಟ ಸದ್ಯದ ಮಟ್ಟಿಗೆ ಹಿಂಪಡೆಯುತ್ತಿದ್ದೇವೆ. 18 ಆಗಸ್ಟ್ವರೆಗೆ ಕಾಯ್ದು ನೋಡ್ತೇವೆ. ತಾವು ತಮ್ಮ ಮಾತಿನಂತೆ ಇಲಾಖೆ ಕಾಯ್ದೆ ಜಾರಿಗೊಳಿಸಿ ಅನಧಿಕೃತ ಅಂಗಡಿಗಳನ್ನು ತೆರವು ಮಾಡಿದ್ರೆ ಸ್ವಾಗತ, ಮತ್ತೆ ನಿರ್ಲಕ್ಷಿಸಿದ್ರೆ ಇದೇ ಸ್ಥಳದಲ್ಲಿ ಉಪವಾಸ ಸತ್ಯಾಗ್ರಹ ಆರಂಭಿಸ್ತೇವೆ ಅಂತ ಹೇಳಿದರು. ಇನ್ನು ಅಧಿಕಾರಿಗಳು ಅದಕ್ಕೆ ಆಸ್ಪದ ಕೊಡುವುದಿಲ್ಲ, ನಾಳೆಯಿಂದ ಕಾರ್ಯಾಚರಣೆ ಪ್ರಾರಂಭ ಮಾಡ್ತೀವಿ, ಅನುಮಾನ ಬೇಡ ಅಂತ ಹೇಳಿದರು. ಆಡಳಿತಾಧಿಕಾರಿ ಅಲ್ಲಾಬಕ್ಷ ಬಿಜಾಪುರೆ ಎಂಎಸ್ ಪಾಟೀಲ ನರಿಬೋಳ ಅವರಿಗೆ ಎಳನೀರು ಕುಡಿಸುವ ಮುಖಾಂತರ ಧರಣಿ ಸುಖಾಂತ್ಯವಾಯಿತು. ಲಕ್ಷ್ಮೀಕಾಂತ್ ಸ್ವಾದಿ, ಹಿಂದೂ ಜಾಗೃತಿ ಸೇನೆ ಜಿಲ್ಲಾಧ್ಯಕ್ಷರು, ದಲಿತ ಸೇನೆ ಜಿಲ್ಲಾಧ್ಯಕ್ಷರು ಮಂಜುನಾಥ್ ಭಂಡಾರಿ, ಬಹುಜನ ಸಮಾಜ ಪಾರ್ಟಿ ರಾಜ್ಯ ಕಾರ್ಯದರ್ಶಿ ಹುಚ್ಚೇಶ್ವರ ವಠಾರ, ಸುನೀಲ್ ಶಿರ್ಕೆ, ಶ್ರೀಕಾಂತ್ ರೆಡ್ಡಿ, ಮಂಜುನಾಥ್ ಪಾಟೀಲ್, ಗೌರಿಶಂಕರ್ ವೀರನ, ಅಶೋಕ್ ವಾಡೇಕರ್, ಶಮೀನಾ ಬೇಗಂ, ವೀರಣ್ಣ ಬೆಲೋರೆ ಇತರರು ಹಾಜರಿದ್ದರು.
ನಾನು ತಮ್ಮ ಇಲಾಖೆ ಮೇಲೆ ಮತ್ತು ಅದಕ್ಕೆ ಸರ್ಕಾರದ ಮೇಲೆ ನನಗೆ ವಿಶ್ವಾಸ ಅದ ಅಂತೇಳಿ ತಮ್ಮ ಒಂದು ಭರವಸೆ ಮೇಲೆ ನಾ ಹಿಂದಕ್ಕೆ ತಕ್ಕಂತೀನಿ.
ಬಗ್ಗೆ ನಾನು
ಆದ್ರೆ 18ರ ತನಕನೂ ಕಾಯ್ತೀನಿ. 18 ಆದ್ಮೇಲೂ ಮತ್ತೆ ಜಾರಿಗೆ ಬರಲಿಲ್ಲ ಅಂದಾಗ ನಾವು ಮತ್ತೆ ಹೋರಾಟ ಮುಂದುವರ್ಸ್ಬೇಕಾಗ್ತದೆ ಅಂತಕ್ಕಂಥದ್ದನ್ನ ಹೇಳಿ ಹಿಂದಕ್ಕೆ ತಕ್ಕಂತೀನಿ.
ನೀವು ಅದು ಯಾವಾಗಲೂ ಸತತ ಇರ್ತೈತೆ. ನನಗೂ ಒಂದು ಎರಡು ಮಾತು ಹೇಳಬೇಕಪ್ಪ ಅಂತಂದ್ರೆ ಅದೇ ಅದು ಭಾಳ ನಮಗೆ ತಾವು ಅಲ್ಲ, ಆಗಲಿ ಸರ್, ಎಲ್ಲ ಈಗ ಸದ್ಯ ನಾವು ಯಾಕಂದ್ರೆ ನಾವು ಪಕ್ಷಕ್ಕೆ ಯಾವಾಗ ಹೋಗಾಕತ್ತಿಲ್ಲ.
ಈ ಸಲ ಅನಿರ್ದಿಷ್ಟ ಇಲ್ಲ ಸಲ, ಈ ಸಲ ಉಪವಾಸ ಕೂತ್ ಕುಂದಿರ್ತೀವಿ ಸಲ. ಜೊತೆ ಸದಾ ಇರ್ತೀವಿ ಸರ್. ಹಂಗೆ ಯಾರೋ ಮಾಮ ಅಂದ್ರೆ ನಾನು ಯಾರು ಯಾರೋ ಕಾಕ ಕಾಕ ಅಂತಾರು.
ನೀವು ಈ ಫೋಟೋ ಬೇಕಂತ ಹೇಳಿ ನಿಂದಿರ್ತೀವಿ ಉದಯವಾಣಿ ಅವರು ರಾಜ್ಯದ.
ಆಯ್ತಂತ ಆಫೀಸ್ನಾಗ.